1945ರ ಏಪ್ರಿಲ್ ತಿಂಗಳ ಸಮಯ. ಯುರೋಪ್ನ ಆಕಾಶವು ಹೊಗೆಯಿಂದ ತುಂಬಿತ್ತು. ಹಿಟ್ಲರ್ನ ನಾಜಿ ಸೇನೆ ಸೋಲಿನಂಚಿನಲ್ಲಿ ಬಂದು ನಿಂತಿತ್ತು. ಮತ್ತು ಇಟಲಿಯ ಒಂದು ಕಾಲದಲ್ಲಿ ಡ್ಯೂಚೆ ಎಂದು ಕೂಗಿದ ಜನರು ಈಗ ಮುಸೊಲಿನಿಯ ವಿರುದ್ಧ ಕೋಪದಿಂದ ಎದ್ದಿದ್ದರು. ಬೆನಿಟೊ ಮುಸೊಲಿನಿ ಒಮ್ಮೆ ಇಟಲಿಯ ಶಕ್ತಿ ಸಂಕೇತವಾಗಿದ್ದವನು. ಫ್ಯಾಸಿಸಂ ಎಂಬ ಹೊಸ ರಾಜಕೀಯವನ್ನು ಸೃಷ್ಟಿಸಿದವನು. ಆದರೆ ಈಗ ಫ್ಯಾಸಿಸಂ ಜನರ ವಿರೋಧದ ಹೆಸರಾಗಿತ್ತು. ಇಟಲಿಯ ಉತ್ತರ ಭಾಗ ನಾಜಿ ಸೇನೆಯ ಹಿಡಿತದಲ್ಲಿದ್ದರೂ ದಕ್ಷಿಣ ಭಾಗ ಸಂಪೂರ್ಣವಾಗಿ ಮುಕ್ತಗೊಂಡಿತ್ತು. ಜನರ ಕಣ್ಣಿನಲ್ಲಿ ಮುಸೊಲಿನಿ ಈಗ ನಾಯಕನಲ್ಲ, ಒಬ್ಬ ದ್ರೋಹಿಯಂತೆ ಕಾಣುತ್ತಿದ್ದ. ಏಪ್ರಿಲ್ 25ರ ರಾತ್ರಿ ಮುಸೊಲಿನಿ ಮಿಲಾನ್ನ ತನ್ನ ಕಚೇರಿಯಲ್ಲಿ ಒಂಟಿಯಾಗಿದ್ದ. ಕೈಯಲ್ಲಿ ಸಿಗಾರ್, ಎದುರಿನಲ್ಲಿ ಖಾಲಿ ನಕ್ಷೆ, ಅವನ ಮುಖದಲ್ಲಿ ಕಳವಳ. ಹಿಟ್ಲರ್ ಸಹ ನಾಶವಾಗುತ್ತಿದ್ದಾನೆ, ನಾನೀಗ ಉಳಿಯುವೆನಾ ಎಂಬ ಪ್ರಶ್ನೆ ಅವನ ಆತ್ಮದಲ್ಲಿ ಮೂಡುತ್ತಿತ್ತು. ಅವನ ಸುತ್ತಮುತ್ತ ಕೆಲವೇ ನಿಷ್ಠಾವಂತರು ಕಾಣತೊಡಗಿದರು ಮತ್ತು ಅವನ ಪ್ರಿಯೆ ಕ್ಲಾರಾ, ಧೈರ್ಯಶಾಲಿ ಮತ್ತು ಮುಸೊಲಿನಿಗೆ ಅಪಾರ ಭಕ್ತಿ ಹೊಂದಿದ್ದ ಮಹಿಳೆ. ಆಕೆ ಹೇಳಿದಳು, "ಡ್ಯೂಚೆ, ನಾವು ಇಲ್ಲಿ ಉಳಿದರೆ ಅವರು ನಮ್ಮನ್ನು ಕೊಲ್ಲುತ್ತಾರೆ. ಬನ್ನಿ, ಸ್ವಿಸ್ ಗಡಿಯತ್ತ ಹೋಗೋಣ." ಮುಸೊಲಿನಿ ತಲೆಯಾಡಿಸಿದ. ಹೀಗೆ ಅವರು ಏಪ್ರಿಲ್ 27ರ ಬೆಳಗ್ಗೆ ಪರಾರಿಯ ಯೋಜನೆಯನ್ನು ರೂಪಿಸಿದರು. ಅವರು ಒಂದು ಜರ್ಮನ್ ಸೈನಿಕರ ಟ್ರಕ್ ಕಾನ್ವಾಯನ್ನ ಸೇರಿದರು. ಮುಸೊಲಿನಿ ನಾಜಿ ಸೇನೆಯ ಯೂನಿಫಾರ್ಮ್ ಧರಿಸಿದ್ದ. ಹ್ಯಾಟ್, ಕೋಟ್, ಕಪ್ಪು ಚಶ್ಮೆ. ಆತನ ಮುಖವನ್ನು ಯಾರೂ ಗುರುತಿಸದಂತೆ ಮುಚ್ಚಿಕೊಂಡಿದ್ದ. ಸ್ವಿಸ್ ಗಡಿಯತ್ತ ಕಾನ್ವಾಯ್ ಹೊರಟಿತ್ತು. ಬಂಡುಕೋರರ ನಿಯಂತ್ರಣ ಪ್ರದೇಶಗಳಲ್ಲಿ ಕಾನ್ವಾಯ್ ಹಾದುಹೋಗುತ್ತಿತ್ತು. ಆ ಕ್ಷಣದಲ್ಲಿ ಮುಸೊಲಿನಿ ಮೌನವಾಗಿದ್ದ. ಕ್ಲಾರಾ ಅವನ ಪಕ್ಕದಲ್ಲಿ ಕಣ್ಣೀರು ತುಂಬಿದ ಕಣ್ಣುಗಳಿಂದ ನೋಡುತ್ತಿದ್ದಳು. ಆಕೆಗೆ ತಿಳಿದಿತ್ತು, ಈ ಪ್ರಯಾಣ ಜೀವದ ಪ್ರಯಾಣವಲ್ಲ, ಅಂತ್ಯದ ಪ್ರಯಾಣವಾಗಬಹುದು ಎಂದು.
ಗಡಿಯ ಹತ್ತಿರ ಡೋಂಗೋ ಎಂಬ ಪುಟ್ಟ ಗ್ರಾಮ. ಅಲ್ಲಿ ಇಟಾಲಿಯನ್ ಪಾರ್ಟಿಸನ್ಗಳು ಜರ್ಮನ್ ಟ್ರಕ್ಕುಗಳನ್ನು ತಡೆದರು. ಒಬ್ಬ ಪಾರ್ಟಿಸನ್ ಸೈನಿಕ ಮುಸೊಲಿನಿಯ ಟ್ರಕ್ ಹೊರಗೆ ಬಂದ. ಅವನ ಕಣ್ಣಿಗೆ ಮುಸೊಲಿನಿ ಬಿದ್ದ. ಈ ಸೈನಿಕನ ಮುಖ ತುಂಬ ಪರಿಚಿತವಾಗಿದೆಯಲ್ಲ ಎಂದು ಇಣುಕಿ ನೋಡಿದನು. ಮುಸೊಲಿನಿಯ ಮುಖದ ಮೇಲೆ ಬೆಳಕಿನ ಕಿರಣಗಳು ಬಿದ್ದಾಗ ಪಾರ್ಟಿಸನ್ಗಳು ಚಕಿತರಾದರು. ಇವನೇ ಮುಸೊಲಿನಿ ಎಂದು ಕೂಗಿದರು. ಅವನನ್ನ ತಕ್ಷಣ ಬಂಧಿಸಲಾಯಿತು. ಕ್ಲಾರಾಳನ್ನು ಕೂಡ ಹಿಡಿದರು. ಮುಸೊಲಿನಿ ಮತ್ತು ಕ್ಲಾರಾಳನ್ನು ಒಂದು ಸಣ್ಣ ಮನೆಗೆ ಕರೆದೊಯ್ದರು. ಅಲ್ಲಿ ಪಾರ್ಟಿಸನ್ ನಾಯಕರು ಸೇರಿದರು. ಅವರು ಚರ್ಚಿಸಿದರು, ಅವನನ್ನು ಜೀವಂತವಾಗಿ ಹಿಡಿದು ನ್ಯಾಯಾಲಯಕ್ಕೆ ಕರೆದೊಯ್ಯಬೇಕೇ, ಇಲ್ಲ ಜನರ ಮನಸ್ಸಿನ ಆಶಯದ ತಕ್ಕಂತೆ ನ್ಯಾಯವನ್ನು ನೀಡಬೇಕೇ ಎಂದು. ಅಂತಿಮ ತೀರ್ಮಾನ, ಮುಂದಿನ ಬೆಳಿಗ್ಗೆ ಅವರಿಬ್ಬರಿಗೂ ಗುಂಡು ಹಾರಿಸಬೇಕು ಎಂದು. ಮುಸೊಲಿನಿ ಮೌನವಾಗಿದ್ದ. ಆ ರಾತ್ರಿ ಆತ ನಿದ್ದೆಯನ್ನೂ ಮಾಡಲಿಲ್ಲ. ಕ್ಲಾರಾ ಅವನ ಕೈ ಹಿಡಿದು ಅತ್ತಳು. ಆಕೆ ಹೇಳಿದಳು, ನಾನು ನಿನ್ನ ಜೊತೆ ಇದ್ದೇನೆ, ಸಾಯುವವರೆಗೂ ಬೇರ್ಪಡುವುದಿಲ್ಲ ಎಂದು. ಮೆಜಾಗ್ರಾ ಎಂಬ ಹಳ್ಳಿಗೆ ಇಬ್ಬರನ್ನು ಕರೆದೊಯ್ದರು. ಅಲ್ಲಿ ಒಂದು ಕಲ್ಲಿನ ಗೋಡೆಯ ಎದುರು ನಿಲ್ಲಿಸಿದರು. ಮುಸೊಲಿನಿಯ ಮುಖದಲ್ಲಿ ಭಯವಿರಲಿಲ್ಲ. ಅವನ ದೃಷ್ಟಿ ನೇರವಾಗಿತ್ತು. ಅವನ ಕೊನೆಯ ಮಾತು, ನಾನು ನನ್ನ ದೇಶಕ್ಕಾಗಿ ಹೋರಾಡಿದೆ, ಆದರೆ ಇತಿಹಾಸವೇ ತೀರ್ಪು ನೀಡಲಿ ಎಂದು. ಕ್ಲಾರಾ ಕಣ್ಣೀರಿಟ್ಟಳು. ಆಗ ಹೇಳಿದಳು, ನನ್ನ ಪ್ರಿಯ ಡ್ಯೂಕ್. ತಕ್ಷಣವೇ ಗುಂಡಿನ ಶಬ್ದ. ಎಲ್ಲವೂ ಕ್ಷಣದಲ್ಲೇ ಮುಗಿದಿತ್ತು. ಮುಸೊಲಿನಿ ಮತ್ತು ಕ್ಲಾರಾ ಇಬ್ಬರೂ ಅಲ್ಲೇ ನೆಲಕ್ಕುರುಳಿದರು. ಮುಸೊಲಿನಿಯ ಮೃತದೇಹಗಳನ್ನು ಮಿಲಾನ್ನ ಚೌಕಕ್ಕೆ ಕರೆದೊಯ್ದರು. ಅಲ್ಲಿ ಜನಸಮೂಹ ಸೇರಿಕೊಂಡಿತ್ತು. ಕೆಲವರು ಹರ್ಷದಿಂದ ಕೂಗಿದರು, ಕೆಲವರು ಕಣ್ಣೀರು ಸುರಿಸಿದರು. ಅವರ ಶವಗಳನ್ನು ಪೆಟ್ರೋಲ್ ಬಂಕ್ನ ಕಬ್ಬಿಣದ ಹ್ಯಾಂಗರ್ಗೆ ತಲೆಕೆಳಗಾಗಿ ಹಾಕಿದರು. ಜನರು ಕೋಪದಿಂದ ಕಲ್ಲುಗಳನ್ನು ಎಸೆದರು. ಮುಸೊಲಿನಿಯ ದೇಹ ಈಗ ಜನರ ಕೋಪದ ಚಿಹ್ನೆಯಾಗಿತ್ತು. ಒಮ್ಮೆ ಇಟಲಿಯ ಸರ್ವಾಧಿಕಾರಿಯಾಗಿದ್ದವನು ಈಗ ಇತಿಹಾಸದ ಪಾಠವನ್ನು ಹೇಳುತ್ತಿದ್ದಾನೆ. ಅವನ ಹೆಮ್ಮೆ, ಅಧಿಕಾರದ ಹಂಬಲ, ಹಿಟ್ಲರ್ನೊಂದಿಗೆ ಸೇರಿಕೊಂಡ ರಾಜಕೀಯ ಇವು ಅವನ ನಾಶಕ್ಕೆ ಕಾರಣವಾದವು.
ಜನರ ನಂಬಿಕೆ ಕಳೆದುಕೊಂಡ ನಾಯಕನು ಎಷ್ಟೇ ಬಲಿಷ್ಠನಾಗಿದ್ದರೂ ಅವನ ಅಂತ್ಯ ಕಠೋರವಾಗುತ್ತದೆ. ಮುಸೊಲಿನಿಯ ಕೊನೆಯ 24 ಗಂಟೆಗಳು ನಮಗೆ ಹೇಳುವ ಪಾಠವೇನೆಂದರೆ, ಭಯದ ಮೇಲೆ ನಿಂತ ಅಧಿಕಾರ ಶಾಶ್ವತವಲ್ಲ, ಪ್ರೀತಿ ಮತ್ತು ನಂಬಿಕೆಗಳೇ ಶಾಶ್ವತ ಶಕ್ತಿಯೆಂದು. ಒಮ್ಮೆ ಜನರ ಹೃದಯವನ್ನು ಗೆದ್ದವನು ನಂತರ ಅವರ ಕೋಪದ ಸಂಕೇತವಾದನು. ಇತಿಹಾಸವು ಅವನನ್ನು ಶಾಶ್ವತವಾಗಿ ನೆನಪಿಡುತ್ತದೆ. ಶಕ್ತಿಯ ಅತಿಯಾದ ಹಂಬಲದ ಎಚ್ಚರಿಕೆಯ ಕಥೆಯಾಗಿದೆ.